ಕಾರವಾರದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಈ ಮಳೆಯಿಂದಾಗಿ ನಾನಾ ಅವಾಂತರಗಳು ಕೂಡ ಸೃಷ್ಟಿಯಾಗಿರೋದು, ಮತ್ತೊಂದು ಕಡೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಈ ವರ್ಷದ ಮುಂಗಾರು ಮಳೆ ಉತ್ತರ ಕನ್ನಡ ಜಿಲ್ಲೆಯ ಜನರನ್ನ ಸಂಪೂರ್ಣವಾಗಿ ತತ್ತರಾಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದ್ರು. ಅಕ್ಟೋಬರ್ ತಿಂಗಳು ಮುಗಿತಾ ಬಂದರೂ ಕೂಡ ಮಳೆಯ ಅಬ್ಬರ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಗಮನಿಸಬಹುದು ಯಾವ ರೀತಿಯಾಗಿ ಮಳೆಯ ಪ್ರಮಾಣ ಇದೆ ಎಂಬ ದೃಶ್ಯವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆಗ್ತಾ ಇರುವುದರಿಂದ ರಸ್ತೆಗಳಲ್ಲೂ ಕೂಡ ಜನಸಂಚಾರ ಕೂಡ ವಿರಳವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಮೇ ಸಂದರ್ಭದಲ್ಲಿ, ಈ ವರ್ಷ ಮೇ ಸಂದರ್ಭದಲ್ಲಿ ಶುರುವಾದಂಥ ಮಳೆ ಅಕ್ಟೋಬರ್ ಕೊನೆ ಆಗ್ತಾ ಬಂದರೂ ಕೂಡ ಮಳೆ ಅಬ್ಬರ ಕಡಿಮೆ ಆಗಿಲ್ಲ. ಮಳೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳ ನಾಗರಿಕರು ಕೂಡ ತೀವ್ರ ಸಂಕಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಅದರಲ್ಲೂ ರೈತರು ಕೂಡ ಸಾಕಷ್ಟು ತೊಂದರೆಗೆ ಈಡಾಗಿದ್ದಾರೆ. ಮತ್ತೆ ಹವಾಮಾನ ಇಲಾಖೆ ಹೇಳಿದ ಪ್ರಕಾರ ಇನ್ನು ಅಕ್ಟೋಬರ್ 29ರವರೆಗೆ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದೆ. ಹೀಗಾಗಿ ಆರೆಂಜ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರುವಂತದ್ದು. ಉತ್ತರ ಕನ್ನಡ ಜಿಲ್ಲಾಡಳಿತ ಕೂಡ ಈಗಾಗಲೇ ಸೂಚನೆ ನೀಡಿದ ಪ್ರಕಾರ ಕರಾವಳಿ ತೀರದಲ್ಲೂ ಕೂಡ ಅಲರ್ಟ್ ಇರುವಂತೆ ಎಚ್ಚರವನ್ನು ಅಲರ್ಟ್ ಇರುವಂತೆ ಕೂಡ ತಿಳಿಸಲಾಗಿದೆ. ಸುಮಾರು 45 ಕಿಲೋಮೀಟರ್ನಿಂದ 55 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಬಗ್ಗೆ ಸೂಚನೆ ನೀಡಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಈ ಮತ್ತೆ ಮಳೆ ಈ ಭಾಗದಲ್ಲಿ ಮಳೆ ಸುರಿಯುವ ಬಗ್ಗೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಉತ್ತರ ಕನ್ನಡ ಜಿಲ್ಲೆ ಮಾತ್ರವಲ್ಲ, ಉಡುಪಿ, ದಕ್ಷಿಣ ಕನ್ನಡ ಆಗಿರ್ಬೋದು, ಮಲೆನಾಡು ಜಿಲ್ಲೆಗಳಲ್ಲೂ ಕೂಡ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಜನರು ಕೂಡ ಎಚ್ಚರದಿಂದಿರಬೇಕೆಂಬ ಮಾಹಿತಿಯನ್ನು ಕೂಡ ರವಾನಿಸಲಾಗಿದೆ. ಒಟ್ಟಿನಲ್ಲಿ ಅಲ್ಲಲ್ಲಿ ಗಾಳಿ ಕೂಡ ಬೀಸ್ತಾ ಇರೋದ್ರಿಂದ ಮರ ಗಿಡಗಳು ಕೂಡ ಧರೆಗುಳಿದೆ. ನಿನ್ನೆ ಕೂಡ ಕಾರವಾರ ತಾಲೂಕಿನ ಬಿಣಗ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಬಿಣಗ ಗ್ರಾಮದಲ್ಲಿ ಕೂಡ ಮರವೊಂದು ಬಿದ್ದ ಪರಿಣಾಮವಾಗಿ ಸಾಕಷ್ಟು ವಾಹನಗಳು ಕೂಡ ಜಖಮಾಗಿರುವಂಥದ್ದು, ಆಕಳೊಂದು ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿರುವುದು. ಸೂಕ್ತ ಕಾಲದಲ್ಲಿ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಎಲ್ಲ ಸ್ಥಳಕ್ಕೆ ಆಗಮಿಸಿ ಈಗಾಗಲೇ ಬಿದ್ದಂತ ಮರಗಳ ತೆರವು ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಮಳೆಯ ಅಬ್ಬರ ಮತ್ತು ಗಾಳಿಯ ವೇಗ ಕೂಡ ಜನರಿಗೆ ಕಂಗಾಲ, ಜನರು ಆತಂಕಕ್ಕೆ ಈಡಾಗುವಂತೆ ಕೂಡ ಮಾಡಿರುವಂಥದ್ದು. ಒಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಅಂದ್ರೆ ಕಳೆದ ಮೇದಿಂದ ಈವರೆಗೂ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು. ಮತ್ತೆ ಒಂದು ವೇಳೆ ಮಳೆ ಏನಾದರೂ ಮುಂದುವರೆದೇ ಆದಲ್ಲಿ ಈ ಭಾಗದಲ್ಲಿ ಕೂಡ ಜನ ಕೂಡ ಅಕ್ಷರಶಃ ತತ್ತರಿಸಲಿದ್ದಾರೆ. ವರುಣದೇವ ಯಾವಾಗ ಜನರ ನೆರವಿಗೆ ಬರ್ತಾನೆ, ಅಬ್ಬರವನ್ನು ಕಡಿಮೆ ಮಾಡ್ತಾನೆ ಮತ್ತು ಮಳೆ ಕಡಿಮೆ ಆಗುತ್ತೆ ಎಂಬ ಚಿಂತೆಯಲ್ಲೂ ಕೂಡ ಈ ಭಾಗದ ನಾಗರಿಕರು ಕೂಡ ಇದ್ದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಕಾರವಾರದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಈ ಮಳೆಯಿಂದಾಗಿ ನಾನಾ ಅವಾಂತರಗಳು ಕೂಡ ಸೃಷ್ಟಿಯಾಗಿರೋದು, ಮತ್ತೊಂದು ಕಡೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಈ ವರ್ಷದ ಮುಂಗಾರು ಮಳೆ uttara kannada ಜಿಲ್ಲೆಯ ಜನರನ್ನ ಸಂಪೂರ್ಣವಾಗಿ ತತ್ತರಾಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಸುರಿತಿರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದ್ರು. ಅಕ್ಟೋಬರ್ ತಿಂಗಳು ಮುಗಿತಾ ಬಂದರೂ ಕೂಡ ಮಳೆಯ ಅಬ್ಬರ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಗಮನಿಸಬಹುದು ಯಾವ ರೀತಿಯಾಗಿ ಮಳೆಯ ಪ್ರಮಾಣ ಇದೆ ಎಂಬ ದೃಶ್ಯವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆಗ್ತಾ ಇರುವುದರಿಂದ ರಸ್ತೆಗಳಲ್ಲೂ ಕೂಡ ಜನಸಂಚಾರ ಕೂಡ ವಿರಳವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಮೇ ಸಂದರ್ಭದಲ್ಲಿ, ಈ ವರ್ಷ ಮೇ ಸಂದರ್ಭದಲ್ಲಿ ಶುರುವಾದಂಥ ಮಳೆ ಅಕ್ಟೋಬರ್ ಕೊನೆ ಆಗ್ತಾ ಬಂದರೂ ಕೂಡ ಮಳೆ ಅಬ್ಬರ ಕಡಿಮೆ ಆಗಿಲ್ಲ. ಮಳೆಯಿಂದ uttara kannada ಜಿಲ್ಲೆಯ ವಿವಿಧ ತಾಲೂಕುಗಳ ನಾಗರಿಕರು ಕೂಡ ತೀವ್ರ ಸಂಕಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಅದರಲ್ಲೂ ರೈತರು ಕೂಡ ಸಾಕಷ್ಟು ತೊಂದರೆಗೆ ಈಡಾಗಿದ್ದಾರೆ. ಮತ್ತೆ ಹವಾಮಾನ ಇಲಾಖೆ ಹೇಳಿದ ಪ್ರಕಾರ ಇನ್ನು ಅಕ್ಟೋಬರ್ 29ರವರೆಗೆ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದೆ. ಹೀಗಾಗಿ ಆರೆಂಜ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರುವಂತದ್ದು. uttara kannada ಜಿಲ್ಲಾಡಳಿತ ಕೂಡ ಈಗಾಗಲೇ ಸೂಚನೆ ನೀಡಿದ ಪ್ರಕಾರ ಕರಾವಳಿ ತೀರದಲ್ಲೂ ಕೂಡ ಅಲರ್ಟ್ ಇರುವಂತೆ ಎಚ್ಚರವನ್ನು ಅಲರ್ಟ್ ಇರುವಂತೆ ಕೂಡ ತಿಳಿಸಲಾಗಿದೆ. ಸುಮಾರು 45 ಕಿಲೋಮೀಟರ್ನಿಂದ 55 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಬಗ್ಗೆ ಸೂಚನೆ ನೀಡಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಈ ಮತ್ತೆ ಮಳೆ ಈ ಭಾಗದಲ್ಲಿ ಮಳೆ ಸುರಿಯುವ ಬಗ್ಗೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. uttara kannada ಜಿಲ್ಲೆ ಮಾತ್ರವಲ್ಲ, ಉಡುಪಿ, ದಕ್ಷಿಣ ಕನ್ನಡ ಆಗಿರ್ಬೋದು, ಮಲೆನಾಡು ಜಿಲ್ಲೆಗಳಲ್ಲೂ ಕೂಡ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಜನರು ಕೂಡ ಎಚ್ಚರದಿಂದಿರಬೇಕೆಂಬ ಮಾಹಿತಿಯನ್ನು ಕೂಡ ರವಾನಿಸಲಾಗಿದೆ. ಒಟ್ಟಿನಲ್ಲಿ ಅಲ್ಲಲ್ಲಿ ಗಾಳಿ ಕೂಡ ಬೀಸ್ತಾ ಇರೋದ್ರಿಂದ ಮರ ಗಿಡಗಳು ಕೂಡ ಧರೆಗುಳಿದೆ. ನಿನ್ನೆ ಕೂಡ ಕಾರವಾರ ತಾಲೂಕಿನ ಬಿಣಗ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಬಿಣಗ ಗ್ರಾಮದಲ್ಲಿ ಕೂಡ ಮರವೊಂದು ಬಿದ್ದ ಪರಿಣಾಮವಾಗಿ ಸಾಕಷ್ಟು ವಾಹನಗಳು ಕೂಡ ಜಖಮಾಗಿರುವಂತದ್ದು, ಆಕಳೊಂದು ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿರುವುದು. ಸೂಕ್ತ ಕಾಲದಲ್ಲಿ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಎಲ್ಲ ಸ್ಥಳಕ್ಕೆ ಆಗಮಿಸಿ ಈಗಾಗಲೇ ಬಿದ್ದಂತ ಮರಗಳ ತೆರವು ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಮಳೆಯ ಅಬ್ಬರ ಮತ್ತು ಗಾಳಿಯ ವೇಗ ಕೂಡ ಜನರಿಗೆ ಕಂಗಾಲ, ಜನರು ಆತಂಕಕ್ಕೆ ಈಡಾಗುವಂತೆ ಕೂಡ ಮಾಡಿರುವಂಥದ್ದು. ಒಟ್ಟಿನಲ್ಲಿ uttara kannada ಜಿಲ್ಲೆಯಲ್ಲಿ ಈ ಬಾರಿ ಅಂದ್ರೆ ಕಳೆದ ಮೇದಿಂದ ಈವರೆಗೂ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು. ಮತ್ತೆ ಒಂದು ವೇಳೆ ಮಳೆ ಏನಾದರೂ ಮುಂದುವರೆದೇ ಆದಲ್ಲಿ ಈ ಭಾಗದಲ್ಲಿ ಕೂಡ ಜನ ಕೂಡ ಅಕ್ಷರಶಃ ತತ್ತರಿಸಲಿದ್ದಾರೆ. ವರುಣದೇವ ಯಾವಾಗ ಜನರ ನೆರವಿಗೆ ಬರ್ತಾನೆ, ಅಬ್ಬರವನ್ನು ಕಡಿಮೆ ಮಾಡ್ತಾನೆ ಮತ್ತು ಮಳೆ ಕಡಿಮೆ ಆಗುತ್ತೆ ಎಂಬ ಚಿಂತೆಯಲ್ಲೂ ಕೂಡ ಈ ಭಾಗದ ನಾಗರಿಕರು ಕೂಡ ಇದ್ದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಕಾರವಾರದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಈ ಮಳೆಯಿಂದಾಗಿ ನಾನಾ ಅವಾಂತರಗಳು ಕೂಡ ಸೃಷ್ಟಿಯಾಗಿರೋದು. ಮತ್ತೊಂದು ಕಡೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಈ ವರ್ಷದ ಮುಂಗಾರು ಮಳೆ uttara kannada ಜಿಲ್ಲೆಯ ಜನರನ್ನ ಸಂಪೂರ್ಣವಾಗಿ ತತ್ತರಾಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದ್ರು. ಅಕ್ಟೋಬರ್ ತಿಂಗಳು ಮುಗಿತಾ ಬಂದರೂ ಕೂಡ ಮಳೆಯ ಅಬ್ಬರ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಗಮನಿಸಬಹುದು ಯಾವ ರೀತಿಯಾಗಿ ಮಳೆಯ ಪ್ರಮಾಣ ಇದೆ ಎಂಬ ದೃಶ್ಯವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆಗ್ತಾ ಇರುವುದರಿಂದ ರಸ್ತೆಗಳಲ್ಲೂ ಕೂಡ ಜನಸಂಚಾರ ಕೂಡ ವಿರಳವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಮೇ ಸಂದರ್ಭದಲ್ಲಿ, ಈ ವರ್ಷ ಮೇ ಸಂದರ್ಭದಲ್ಲಿ ಶುರುವಾದಂಥ ಮಳೆ ಅಕ್ಟೋಬರ್ ಕೊನೆ ಆಗ್ತಾ ಬಂದರೂ ಕೂಡ ಮಳೆ ಅಬ್ಬರ ಕಡಿಮೆ ಆಗಿಲ್ಲ. ಮಳೆಯಿಂದ uttara kannada ಜಿಲ್ಲೆಯ ವಿವಿಧ ತಾಲೂಕುಗಳ ನಾಗರಿಕರು ಕೂಡ ತೀವ್ರ ಸಂಕಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಅದರಲ್ಲೂ ರೈತರು ಕೂಡ ಸಾಕಷ್ಟು ತೊಂದರೆಗೆ ಈಡಾಗಿದ್ದಾರೆ. ಮತ್ತೆ ಹವಾಮಾನ ಇಲಾಖೆ ಹೇಳಿದ ಪ್ರಕಾರ ಇನ್ನು ಅಕ್ಟೋಬರ್ 29ರವರೆಗೆ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದೆ. ಹೀಗಾಗಿ ಆರೆಂಜ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರುವಂತದ್ದು. uttara kannada ಜಿಲ್ಲಾಡಳಿತ ಕೂಡ ಈಗಾಗಲೇ ಸೂಚನೆ ನೀಡಿದ ಪ್ರಕಾರ ಕರಾವಳಿ ತೀರದಲ್ಲೂ ಕೂಡ ಅಲರ್ಟ್ ಇರುವಂತೆ ಎಚ್ಚರವನ್ನು ಅಲರ್ಟ್ ಇರುವಂತೆ ಕೂಡ ತಿಳಿಸಲಾಗಿದೆ. ಸುಮಾರು 45 ಕಿಲೋಮೀಟರ್ನಿಂದ 55 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಬಗ್ಗೆ ಸೂಚನೆ ನೀಡಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಈ ಮತ್ತೆ ಮಳೆ ಈ ಭಾಗದಲ್ಲಿ ಮಳೆ ಸುರಿಯುವ ಬಗ್ಗೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. uttara kannada ಜಿಲ್ಲೆ ಮಾತ್ರವಲ್ಲ, ಉಡುಪಿ, ದಕ್ಷಿಣ ಕನ್ನಡ ಆಗಿರ್ಬೋದು, ಮಲೆನಾಡು ಜಿಲ್ಲೆಗಳಲ್ಲೂ ಕೂಡ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಜನರು ಕೂಡ ಎಚ್ಚರದಿಂದಿರಬೇಕೆಂಬ ಮಾಹಿತಿಯನ್ನು ಕೂಡ ರವಾನಿಸಲಾಗಿದೆ. ಒಟ್ಟಿನಲ್ಲಿ ಅಲ್ಲಲ್ಲಿ ಗಾಳಿ ಕೂಡ ಬೀಸ್ತಾ ಇರೋದ್ರಿಂದ ಮರ ಗಿಡಗಳು ಕೂಡ ಧರೆಗುಳಿದೆ. ನಿನ್ನೆ ಕೂಡ ಕಾರವಾರ ತಾಲೂಕಿನ ಬಿಣಗ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಬಿಣಗ ಗ್ರಾಮದಲ್ಲಿ ಕೂಡ ಮರವೊಂದು ಬಿದ್ದ ಪರಿಣಾಮವಾಗಿ ಸಾಕಷ್ಟು ವಾಹನಗಳು ಕೂಡ ಜಖಮಾಗಿರುವಂತದ್ದು, ಆಕಳೊಂದು ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿರುವುದು. ಸೂಕ್ತ ಕಾಲದಲ್ಲಿ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಎಲ್ಲ ಸ್ಥಳಕ್ಕೆ ಆಗಮಿಸಿ ಈಗಾಗಲೇ ಬಿದ್ದಂತ ಮರಗಳ ತೆರವು ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಮಳೆಯ ಅಬ್ಬರ ಮತ್ತು ಗಾಳಿಯ ವೇಗ ಕೂಡ ಜನರಿಗೆ ಕಂಗಾಲ, ಜನರು ಆತಂಕಕ್ಕೆ ಈಡಾಗುವಂತೆ ಕೂಡ ಮಾಡಿರುವಂಥದ್ದು. ಒಟ್ಟಿನಲ್ಲಿ uttara kannada ಜಿಲ್ಲೆಯಲ್ಲಿ ಈ ಬಾರಿ ಅಂದ್ರೆ ಕಳೆದ ಮೇದಿಂದ ಈವರೆಗೂ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು. ಮತ್ತೆ ಒಂದು ವೇಳೆ ಮಳೆ ಏನಾದರೂ ಮುಂದುವರೆದೇ ಆದಲ್ಲಿ ಈ ಭಾಗದಲ್ಲಿ ಕೂಡ ಜನ ಕೂಡ ಅಕ್ಷರಶಃ ತತ್ತರಿಸಲಿದ್ದಾರೆ. ವರುಣದೇವ ಯಾವಾಗ ಜನರ ನೆರವಿಗೆ ಬರ್ತಾನೆ, ಅಬ್ಬರವನ್ನು ಕಡಿಮೆ ಮಾಡ್ತಾನೆ ಮತ್ತು ಮಳೆ ಕಡಿಮೆ ಆಗುತ್ತೆ ಎಂಬ ಚಿಂತೆಯಲ್ಲೂ ಕೂಡ ಈ ಭಾಗದ ನಾಗರಿಕರು ಕೂಡ ಇದ್ದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಕಾರವಾರದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಈ ಮಳೆಯಿಂದಾಗಿ ನಾನಾ ಅವಾಂತರಗಳು ಕೂಡ ಸೃಷ್ಟಿಯಾಗಿರೋದು. ಮತ್ತೊಂದು ಕಡೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಈ ವರ್ಷದ ಮುಂಗಾರು ಮಳೆ uttara kannada ಜಿಲ್ಲೆಯ ಜನರನ್ನ ಸಂಪೂರ್ಣವಾಗಿ ತತ್ತರಾಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಸುರಿತಿರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ ಅಂತ ಹೇಳಿದ್ರು. ಅಕ್ಟೋಬರ್ ತಿಂಗಳು ಮುಗಿತಾ ಬಂದರೂ ಕೂಡ ಮಳೆಯ ಅಬ್ಬರ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಗಮನಿಸಬಹುದು ಯಾವ ರೀತಿಯಾಗಿ ಮಳೆಯ ಪ್ರಮಾಣ ಇದೆ ಎಂಬ ದೃಶ್ಯವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆಗ್ತಾ ಇರುವುದರಿಂದ ರಸ್ತೆಗಳಲ್ಲೂ ಕೂಡ ಜನಸಂಚಾರ ಕೂಡ ವಿರಳವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಮೇ ಸಂದರ್ಭದಲ್ಲಿ, ಈ ವರ್ಷ ಮೇ ಸಂದರ್ಭದಲ್ಲಿ ಶುರುವಾದಂಥ ಮಳೆ ಅಕ್ಟೋಬರ್ ಕೊನೆ ಆಗ್ತಾ ಬಂದರೂ ಕೂಡ ಮಳೆ ಅಬ್ಬರ ಕಡಿಮೆ ಆಗಿಲ್ಲ. ಮಳೆಯಿಂದ uttara kannada ಜಿಲ್ಲೆಯ ವಿವಿಧ ತಾಲೂಕುಗಳ ನಾಗರಿಕರು ಕೂಡ ತೀವ್ರ ಸಂಕಷ್ಟವನ್ನು ಕೂಡ ಅನುಭವಿಸಿದ್ದಾರೆ. ಅದರಲ್ಲೂ ರೈತರು ಕೂಡ ಸಾಕಷ್ಟು ತೊಂದರೆಗೆ ಈಡಾಗಿದ್ದಾರೆ. ಮತ್ತೆ ಹವಾಮಾನ ಇಲಾಖೆ ಹೇಳಿದ ಪ್ರಕಾರ ಇನ್ನು ಅಕ್ಟೋಬರ್ 29ರವರೆಗೆ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದೆ. ಹೀಗಾಗಿ ಆರೆಂಜ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರುವಂತದ್ದು. uttara kannada ಜಿಲ್ಲಾಡಳಿತ ಕೂಡ ಈಗಾಗಲೇ ಸೂಚನೆ ನೀಡಿದ ಪ್ರಕಾರ ಕರಾವಳಿ ತೀರದಲ್ಲೂ ಕೂಡ ಅಲರ್ಟ್ ಇರುವಂತೆ ಎಚ್ಚರವನ್ನು ಅಲರ್ಟ್ ಇರುವಂತೆ ಕೂಡ ತಿಳಿಸಲಾಗಿದೆ. ಸುಮಾರು 45 ಕಿಲೋಮೀಟರ್ನಿಂದ 55 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಬಗ್ಗೆ ಸೂಚನೆ ನೀಡಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಈ ಮತ್ತೆ ಮಳೆ ಈ ಭಾಗದಲ್ಲಿ ಮಳೆ ಸುರಿಯುವ ಬಗ್ಗೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. uttara kannada ಜಿಲ್ಲೆ ಮಾತ್ರವಲ್ಲ, ಉಡುಪಿ, ದಕ್ಷಿಣ ಕನ್ನಡ ಆಗಿರ್ಬೋದು, ಮಲೆನಾಡು ಜಿಲ್ಲೆಗಳಲ್ಲೂ ಕೂಡ ಮಳೆ ಮುಂದುವರಿಯುವ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಜನರು ಕೂಡ ಎಚ್ಚರದಿಂದಿರಬೇಕೆಂಬ ಮಾಹಿತಿಯನ್ನು ಕೂಡ ರವಾನಿಸಲಾಗಿದೆ. ಒಟ್ಟಿನಲ್ಲಿ ಅಲ್ಲಲ್ಲಿ ಗಾಳಿ ಕೂಡ ಬೀಸ್ತಾ ಇರೋದ್ರಿಂದ ಮರ ಗಿಡಗಳು ಕೂಡ ಧರೆಗುಳಿದೆ. ನಿನ್ನೆ ಕೂಡ ಕಾರವಾರ ತಾಲೂಕಿನ ಬಿಣಗ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ ಬಿಣಗ ಗ್ರಾಮದಲ್ಲಿ ಕೂಡ ಮರವೊಂದು ಬಿದ್ದ ಪರಿಣಾಮವಾಗಿ ಸಾಕಷ್ಟು ವಾಹನಗಳು ಕೂಡ ಜಖಮಾಗಿರುವಂಥದ್ದು, ಆಕಳೊಂದು ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿರುವುದು. ಸೂಕ್ತ ಕಾಲದಲ್ಲಿ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಎಲ್ಲ ಸ್ಥಳಕ್ಕೆ ಆಗಮಿಸಿ ಈಗಾಗಲೇ ಬಿದ್ದಂತ ಮರಗಳ ತೆರವು ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಮಳೆಯ ಅಬ್ಬರ ಮತ್ತು ಗಾಳಿಯ ವೇಗ ಕೂಡ ಜನರಿಗೆ ಕಂಗಾಲ, ಜನರು ಆತಂಕಕ್ಕೆ ಈಡಾಗುವಂತೆ ಕೂಡ ಮಾಡಿರುವಂಥದ್ದು. ಒಟ್ಟಿನಲ್ಲಿ uttara kannada ಜಿಲ್ಲೆಯಲ್ಲಿ ಈ ಬಾರಿ ಅಂದ್ರೆ ಕಳೆದ ಮೇದಿಂದ ಈವರೆಗೂ ಸುರಿತಾ ಇರುವ ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿರುವಂಥದ್ದು. ಮತ್ತೆ ಒಂದು ವೇಳೆ ಮಳೆ ಏನಾದರೂ ಮುಂದುವರೆದೇ ಆದಲ್ಲಿ ಈ ಭಾಗದಲ್ಲಿ ಕೂಡ ಜನ ಕೂಡ ಅಕ್ಷರಶಃ ತತ್ತರಿಸಲಿದ್ದಾರೆ. ವರುಣದೇವ ಯಾವಾಗ ಜನರ ನೆರವಿಗೆ ಬರ್ತಾನೆ, ಅಬ್ಬರವನ್ನು ಕಡಿಮೆ ಮಾಡ್ತಾನೆ ಮತ್ತು ಮಳೆ ಕಡಿಮೆ ಆಗುತ್ತೆ ಎಂಬ ಚಿಂತೆಯಲ್ಲೂ ಕೂಡ ಈ ಭಾಗದ ನಾಗರಿಕರು ಕೂಡ ಇದ್ದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.